ಆಯ್ತಲ್ಲ
ಸರ್, 500, 550.
500. ನೋಡಿ, ಈ ನಾಯಿ ಹುಲ್ಲು ತಿಂತಾ ಇದೆ. ಕಾಡು ಪ್ರಾಣಿಗಳೆಲ್ಲ ಅಷ್ಟೇ, ವೈಲ್ಡ್ ಅನಿಮಲ್ಸ್ ಅಷ್ಟೇ. ನಾನು ತುಂಬ ನೋಡಿದ್ದೀನಿ, ಬೆಕ್ಕು, ನಾಯಿ, ಹಾಗೆ ಕಾಡು ಪ್ರಾಣಿಗಳು. ಅದಕ್ಕೆ ಹೊಟ್ಟೆ ನೋವು ಬಂದಾಗ ಸೊ ಈ ಹುಲ್ಲು ತಿಂತವೆ, ಕೆಲವೊಂದು ಜಾತಿಯ ಹುಲ್ಲುಗಳನ್ನು ತಿಂತವೆ. ಸೊ ಆದರೆ ಈ ದರಿದ್ರ ಮನುಷ್ಯ ಮಾತ್ರ ಈ ನಾಯಿಗಳಿಗಿನ್ನ ಅಧ್ವಾನ. ಏನು ತಿನ್ನಬೇಕು ಅಂತ ಹೇಳ್ಕೊಟ್ರೂ ತಿನ್ನೋದಿಲ್ಲ, ಏನು ತಿನ್ನಬಾರ್ದೋ ಅದನ್ನೇ ತಿಂತಿರ್ತಾನೆ. ನೋಡಿ, ಇಲ್ಲಿ ಎರಡು ನಾಯಿಗಳನ್ನು ನಾನು ಅವಾಗಿಂದ ಅಬ್ಸರ್ವ್ ಮಾಡ್ತಿದ್ದೀನಿ, ಹುಲ್ಲುಗಳನ್ನು ಹಗದು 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 ತಿಂತಿದ್ದಾವೆ. ಸೊ ಆ ಹುಲ್ಲಿನಲ್ಲಿ ಇರುವಂತಹ ಮೆಡಿಸನ್ಸ್ ಪ್ರಾಪರ್ಟಿ ಈ ನಾಯಿಗಳಿಗೆ ಗೊತ್ತಿದೆ, ಹಾಳಾದಿ ಮನುಷ್ಯನಿಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಇದ್ದರೂ ನಾವು ಹೇಳ್ಕೊಟ್ರೂ ಕೂಡ ಅದನ್ನು ಫಾಲೋ ಮಾಡೋದಿಲ್ಲ. ನೋಡಿ, ಹಂಗೆ ಅಬ್ಸರ್ವ್ ಮಾಡಿ ನೋಡಿ. ಈಗ ಹುಲ್ಲನ್ನು ತಿಂತು ನಾಯಿ, ಹುಲ್ಲನ್ನು ತಿಂದು ಈಗ ಹೊಟ್ಟೆನ ಹೇಗೆ ಮೂವ್ಮೆಂಟ್ ಮಾಡ್ತಾಯಿದೆ. ಸೊ ಕೆಲವೊಂದು ಜಾತಿಯ ಹುಲ್ಲು ಅಂದರೆ ಹುಲ್ಲು ಏನು ಅಂತ ಅನ್ಕೋಬೇಡಿ. ನೋಡಿ, ಇವಾಗ ವಾಮಿಟ್ ಮಾಡ್ತಾಯಿದೆ ನೋಡಿ, ಅಂದರೆ ಬಾಡಿಲಿರೋ ಟಾಕ್ಸಿನ್ಸನ್ನು ತೆಗಿತಾ ಇದೆ ನೋಡಿ. ನೋಡಿದ್ರಾ ಎಷ್ಟು ಹುಲ್ಲನ್ನು ವಾಮಿಟ್ ಮಾಡ್ತು ಇಲ್ಲಿ ನೋಡಿ. ಅದರ ಬಾಡಿಲಿರುವಂತಹ ಟಾಕ್ಸಿನ್ಸನ್ನು ಆ ಒಂದು ಗಿಡಮೂಲಿಕೆನ ತಿಂದು ಹೊರಗಡೆ ವಾಮಿಟ್ ಮಾಡ್ತು ನೋಡಿ. ನೋಡಿ, ಮತ್ತೆ ಮಾಡ್ತಾಯಿದೆ ನೋಡಿ. ನಾನು ಹಾಫ್ ಆನ್ ಅವರಿಂದ ಅಬ್ಸರ್ವ್ ಮಾಡಿದೆ ನೋಡಿ, ವಾಮಿಟ್ ಮಾಡ್ತು ನೋಡಿ. ಬಾಡಿಲಿರೋ ಟಾಕ್ಸನ್ನು, ಗಿಡಮೂಲಿಕೆಗಳನ್ನು ತಿಂದು ಸೊ ಅದರ ಹೊಟ್ಟೆ ಶುದ್ಧಿ ಮಾಡ್ಕೋತದೆ ಈ ನಾಯಿ. ಈ ನಾಯಿ ಅಷ್ಟೇ, ಅಲ್ಲಿರೋ ನಾಯಿ ಅಷ್ಟೇ ನೋಡಿ. ಮತ್ತು ಇದು ಬೆಕ್ಕುಗಳು, ನಾಯಿಗಳು, ಕಾಡು ಪ್ರಾಣಿಗಳು ಎಲ್ಲದೂ ಈ ಒಂದು ಯಾವ್ಯಾವ ಗಿಡಮೂಲಿಕೆಗಳನ್ನು ತಿಂದರೆ ಸೊ ಹೊಟ್ಟೆಲಿರುವಂತಹ ಹೊಟ್ಟೆ ನೋವು ಮತ್ತು ಹೊಟ್ಟೆಲಿರುವಂತಹ ಟಾಕ್ಸಿನ್ಸು, ವಿಷ ಎಲ್ಲ ಹೊರಗಡೆ ಹಾಕಬೇಕು, ಹೊಟ್ಟೆ ಶುದ್ಧಿ ಮಾಡಿ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು ಅಂತ ಈ ನಾಯಿಗಳಿಗೆ ಗೊತ್ತು. ಆದರೆ ಈ ದರಿದ್ರ ನಾಯಿಗಿನ್ನ ಅಧ್ವಾನ ಆಗಿರುವಂತಹ ಈ ಮನುಷ್ಯನಿಗೆ ಆ ಥರ ನಾವು ಆಯುರ್ವೇದ ಕೊಟ್ಟರೆ ನೋಡಿ, ಆಯುರ್ವೇದದ ಮಹತ್ವ ಇದು. ಯಾವುದೇ ಒಂದು ಫಾರ್ಮಸಿಗೆ ಹೋಗಿಲ್ಲ, ಇಂಜೆಕ್ಷನ್ ತಗೊಂಡಿಲ್ಲ, ಸೊ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳಲ್ಲಿ, ನರ್ಸಿಂಗ್ ಹೋಮ್ಗಳಲ್ಲಿ ಅಡ್ಮಿಟ್ ಆಗ್ತಾಯಿಲ್ಲ ಅದರ ಪ್ರಾಬ್ಲಮ್ಸ್ಗೆ. ಅದೇ ಮೆಡಿಸಿನ್ಸ್ ಕಂಡುಹಿಡ್ಕೊಂಡಿದೆ, ಇದಕ್ಕೆ ಯಾರೂ ಹೇಳ್ಕೊಟ್ಟಿಲ್ಲ, ಅದರ ಪೇರೆಂಟ್ಸ್ಗಳು ಹೇಳ್ಕೊಟ್ಟಿರುವಂತಹದ್ದು. ಸೊ ಅದ್ರ ಪೇರೆಂಟ್ಸ್ ಹೇಳ್ಕೊಟ್ಟಿರೋದನ್ನು ಇವುಗಳು ಮಾಡ್ತಿದ್ದಾವೆ ನೋಡಿ.
ಆದರೆ ಈ ದರಿದ್ರ ಮನುಷ್ಯ ಏನು ತಿನ್ನಬಾರ್ದೋ ಅದನ್ನು ನಾವು ಹೇಳ್ತೀವಿ. ನಾವು ಆಯುರ್ವೇದಕ್ಕೆ ನಮ್ಮ ಹತ್ರ ಟ್ರೀಟ್ಮೆಂಟಿಗೆ ಬಂದಾಗ ಹೇಳ್ತಾ ಇರ್ತೀನಿ, ಏನೇನು ತಿನ್ನಬೇಕು ಏನೇನು ತಿನ್ನಬಾರ್ದು ಅಂತ. ಸೊ ಏನೇನು ತಿನ್ನಬಾರ್ದೋ ಅದನ್ನೇ ತಿಂತಾರೆ ಹೊರತು ಏನನ್ನು ತಿನ್ನಿ ಅಂತ ಹೇಳ್ತೀವಿ ಅದನ್ನು ತಿನ್ನೋದಿಲ್ಲ. ನಾವು ಯಾವಾಗ ಸ್ಟ್ರಿಕ್ಟಾಗಿ ನಾವು ಡಯಟನ್ನು ಹೇಳ್ತೀವೋ ಆವಾಗ ಟ್ರೀಟ್ಮೆಂಟ್ಗೂ ಬರೋದಿಲ್ಲ, ಈ ಕಡೆ ತಿರ್ಕೊಂಡು ನೋಡೋದಿಲ್ಲ. ಇದು ಎಲ್ಲರಿಗೂ ಅಪ್ಲೈ ಆಗೋದಿಲ್ಲ. ಸೊ ನೋಡಿ, ಇಲ್ಲೊಬ್ರು ಕುಂತ್ಕೊಂಡವ್ರು ನೋಡಿ, ನಮ್ಮ ಪೇಷಂಟು. ಇವರು ಮಸ್ಟ್ ಆ್ಯಂಡ್ should follow ಮಾಡ್ತಾರೆ, ಹೇಳಿದ್ದನ್ನು ಚಾಚು ತಪ್ಪದೆ ಫಾಲೋ ಮಾಡ್ತಾರೆ. ಈ ಥರದ ಡಯಟನ್ನು ತಿನ್ನಿ ಅಂದರೆ ತಿಂತಾರೆ, ಈ ಥರದನ್ನು ತಿನ್ನಬೇಡಿ ಅಂದರೆ ಅವ್ರು ತಿನ್ನೋದಿಲ್ಲ. ಸೊ ಈ ಥರದನ್ನು ಹೀಗೆ ಮಾಡಬೇಕು ಅಂದರೆ ಈ ಥರ ಅದೇ ಮಾಡ್ತಾರೆ, ತುಂಬ ಫಾಲೋ ಮಾಡ್ತಾರೆ, ಹೆಲ್ತಿಯಾಗಿ ಆರಾಮಾಗಿ ಆರೋಗ್ಯವಾಗಿದ್ದಾರೆ. ಇನ್ಕ್ಲೂಡ್ ನಮ್ಮ ತಾಯಿ. ಸೊ ಇವತ್ತು ನಾನು ಬೆಳಗ್ಗೆ ಅವ್ರಿಗೆ ನಿನ್ನೆ ಎನಿಮಾ ಕೊಟ್ಟಿದ್ದೆ, ಇವತ್ತು ವಾಮದೌತಿ ಮಾಡಿಸ್ದೆ. ಅದಕ್ಕೇ ಸೊ ಮನೆ ಬಿಟ್ಬಿಟ್ಟೆ ಓಡೋಗ್ಬಿಟ್ಟಿದ್ದಾರೆ. ಸೊ ಇಲ್ಲಿದ್ದರೆ ಆಯುರ್ವೇದ ತಿನ್ನಬೇಕು, ಕಷಾಯಗಳು ಕುಡಿಬೇಕು. ಸೊ ಅಲ್ಲೋದ್ರೆ ಬಗೆ ಬಗೆ ಊಟ ಸಿಗ್ತದೆ ದೊಡ್ಡ ಮಗನ ಮನೆಯಲ್ಲಿ ಅಂತ ಅಲ್ಲಿಗೆ ಹೋಗ್ಬಿಟ್ಟಿದ್ದಾರೆ. ಸೊ ಅವರೊಬ್ಬರದೇ ಅಲ್ಲ, ನಾನು ಒಂದು ತಿಂಗಳಲ್ಲಿ ಸುಮಾರು ಒಂದು ಸಾವಿರಾರು ಜನ ನೋಡ್ತೀನಿ. ಎಲ್ಲ ಇಂತಹ ಅಜ್ಞಾನಿಗಳು, ಅವಿವೇಕಿಗಳೇ ತುಂಬೋಗಿದ್ದಾರೆ ಪ್ರಪಂಚ ತುಂಬ. ಸೊ ಮಾಡಿದ್ದುಣ್ಣ ಮಾರಾಯ, ಅನುಭೋಗಿಸಿ.